ಆತ್ಮೀಯ ರೈತ ಬಂದವರೇ ನಮಸ್ಕಾರ. ನಾನು ನಿಮ್ಮ ರೈತ ಮಿತ್ರ ಧರಣೇಶ್ ಸಿಕೆ. ಪ್ರಸ್ತುತ ನಾವು ಹಾಸನ, ಯಾವ್ದು ಸರ್ ಇದು ಎಂತ sir?
K D B circle Holenarasipura
K D B circle ಸರ್ದು. ಇವ್ರದ್ದು ಆಲ್ರೆಡಿ ಎರಡು ನಿಮಿಷದ ವಿಡಿಯೋ ಹಾಕಿದ್ದೆ ನೋಡಿ, ಶುಂಠಿ ಬರ್ನ್ ಆಗ್ತಿತ್ತು.
ನಮ್ಮ ಭಾವ ಇಲ್ಲ
ಸೊ ಪ್ರಾಕ್ಟಿಕಲ್ ಆಗಿ ಅವ್ರ ರಿಸಲ್ಟ್ನ ನೋಡಿದ್ದಾರೆ. ಸರ್ ಹೇಳಿ.
ಊರೊಳ ಮೈತಾನ ಅಲ್ಲೇ ಉಳ್ಕೊಂಡೆ.
ಸರ್, ಅದು ನೀವು ಮೊದಲು ನೀವು ಬರೋದಕ್ಕಿಂತ ಮುಂಚೆ ಗಿಡ ಎಲ್ಲ ಒಣಗಿ ಬಿಸಿಲಿಗೆ ಒಣಗಿದಾಗಿತ್ತು.
ಹ್ಞೂ
ನೀವು ಬಂದು ಹೇಳಿದ್ದು ಸ್ಪ್ರೇ ಮಾಡಿದ್ಮೇಲೆ ಈಗ ನಾರ್ಮಲಿಗೆ ಬಂದಿದೆ, ಒಂದು ಸ್ವಲ್ಪ ಅವಾಯ್ಡ್ ಆಗಿದೆ.
ಅಂದರೆ ಸಾಯ್ತಿದ್ದೆಲ್ಲ ಉಳ್ಕೊಂತ
ಸಾಯಿದೆಲ್ಲ ಬದುಕಿದೆ ಈಗ, ಒಂದು ಸ್ವಲ್ಪ ಬದುಕಿದೆ, ಚೆನ್ನಾಗಿ ಸ್ವಲ್ಪ ಗ್ರೀನಾಗಿ ಬರ್ತಿದೆ ಈಗ.
ಹ್ಞೂ ನಾನು ಸ್ಪಾಟಿಗೆ ಬಂದಿದ್ದು ಏನಾದ್ರು ಯೂಸ್ ಆಯಿತು ಅಂತ ಅನ್ನಿಸ್ತಾ?
ತುಂಬಾನೇ ಯೂಸ್ ಆಯ್ತು ಸರ್, ನಿಜ ಯೂಸ್ ಆಯಿತು,
ಓಕೆ
ತುಂಬಾನೇ ಯೂಸ್ ಆಯಿತು.
ಸರಿ, ಈಗ ನೆಕ್ಸ್ಟ್ ಏನು ಮಾಡ್ಬೇಕಂತ ಹೇಳ್ತೀನಿ.
ಹಾಂ,
ತ್ರೀ ಡೇಸ್ ತ್ರೀ ಡೇಸ್ ನಾನು ಹೇಳಿದ್ದು ಫಾಲೋ ಮಾಡ್ಕೊಂಡು ಹೋಗಿ, ಪೂರ್ತಿ ಡೆವಲಪ್ಮೆಂಟ್ ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ.
ಖಂಡಿತ ಸರ್. ಓಕೆ ಓಕೆ ಖಂಡಿತ.
ಓಕೆ, ರೈತರಿಗೆ ಹೇಳೋದಾದರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ದಯವಿಟ್ಟು ಏನಂದರೆ ಅದೇನೆ, ಈಗ ನೀವು ಏನು ಹೇಳ್ತಿದ್ದೀರಾ ನಿಮ್ಮ ಮಾರ್ಗದರ್ಶನ ತಗೊಂಡು ಈ ಟೈಮಲ್ಲಿ ಈಗ ನಮ್ದು ಯಾವ ಥರ ಬಿಸಿಲು ಏಟಿಗೆ ಒಣಗೋಗಿದೆ, ಅದು ನೀವು ಹೇಳೋ ಮಾರ್ಗದರ್ಶನದಲ್ಲಿ ಇದು ಮಾಡಿದ್ರೆ ಖಂಡಿತ ರೈತರಿಗೆ ತುಂಬ ಅನುಕೂಲ ಆಗುತ್ತೆ,
ಹಾಂ ಹಾಂ ಉಳಿಸ್ಕೊಳ್ಳಿ, ಆಯಿತು ಉಳಿಸ್ಕೊಳ್ಳಿ, ಉಳ್ಸೋಣ.
ತುಂಬ ಉಳಿಸ್ಕೋಬೋದು.
Thank you. ನಿಮ್ಮ ಹೆಸರು ಊರು ಒಂಚೂರು ಹೇಳ್ಬಿಡಿ.
ನನ್ನ ಹೆಸರು ಕಿರಣ್ ಕುಮಾರ್ ಅಂತ, ಶಾಂತಿಗ್ರಾಮ ಹೋಬಳಿ, ಮೊಸಳೆ ಹೊಸಳ್ಳಿ ನಿಯರು, ಮುತ್ತಿಗೆರಳ್ಳಿ ವಿಲೇಜ್, ಹಾಸನ್ ತಾಲೂಕು.
ಹಾಂ ಆಯ್ತು, ಓಕೆ. ಅಂದರೆ ನಂದು ಯೂಟ್ಯೂಬ್ ನೋಡ್ಬಿಟ್ಟು ಎಲ್ಲ ನೀವು ಕಳಿಸಿದ್ದು.
ಯೂಟ್ಯೂಬ್ ನೋಡ್ಕೊಂಡೆ ನಾನು ನಿಮ್ಮ ಹತ್ರ ಬಂದಿದ್ದು.
ಹಾಂ, thank you.
Okay sir.